ಪಾರ್ವತಿ ಸಾಲೆರಾಜೆ ಅಂತ. ನಾನು Jawaharlal Nehru New College of Engineering ಶಿವಮೊಗ್ಗದಲ್ಲಿ ಎಂ ಬಿ ಎ ಮುಗಿಸಿದ್ದೀನಿ. ನಾನು ಇಷ್ಟು ಸಾಧನೆಗೆ ಯಾರ್ದಾದ್ರೂ ಆಶೀರ್ವಾದ ಇದ್ದರೆ ಫಸ್ಟ್ ಫಸ್ಟು ನಾನು ವಿಶ್ವಗುರು ಬಸವಣ್ಣವರು, ಅವ್ರ ಅಕ್ಕ ಅಕ್ಕನಾಗಲಾಂಬಿಕೆ ಅವರು ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ತರಳಬಾಳು ಪೀಠದ ಗುರುಗಳು ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅವ್ರನ್ನ ನೆನ್ಸ್ಕೊತೀನಿ ಸರ್. ನಮ್ಮ ತಂದೆ ಕೃಷಿಕರು, ತಾಯಿ ಇಂಜಿನಿಯರ್. ಏನಿಲ್ಲ ಸರ್, ಓದಿನ ವಾತಾವರಣ ಮನೇಲಿ ಇದ್ದಿದ್ದರಿಂದ ಅದು ತಾನಾಗೆ ಕಷ್ಟಪಟ್ಟು ಓದಿ ಇವತ್ತಿನ ಇವತ್ತಿಲ್ಲಿದ್ದೀನಿ ಸರ್, ಅಷ್ಟೇ.
ಮುಂದೆ ಏನು ಗುರಿ ಇಟ್ಕೊಂಡಿದ್ರಿ?
ಸರ್, ಗುರಿ ಅಂತ ಏನಿಲ್ಲ ಸರ್, ಜೀವನ ಹೆಂಗೆ ಕರ್ಕೊಂಡು ಹೋಗುತ್ತೋ ಹಂಗೆ ಹೋಗೋಕೆ ಇಷ್ಟಪಡ್ತೀನಿ. ಯಾಕಂದರೆ ಹೇಳೋದೆಲ್ಲ ಹೇಳಾಗಿದೆ, ಎಲ್ಲ ಮಹಾನ್ ವ್ಯಕ್ತಿಗಳು ಏನಿದ್ರು ಪಾಲನೆ ಮಾಡೋದಷ್ಟೇ ಬಾಕಿ ಇದೆ, ಅದನ್ನು ಪಾಲಿಸಿದ್ರೆ ಸಾಕು ಅಂತ ಅಷ್ಟೇ ಸರ್.
ಅಲ್ಲ, ನಿಮ್ಮ ತಂದೆ ತಾಯಿದೊಂದು ಗುರಿ ಇರುತ್ತೆ, ಒಬ್ರು I A S officer ಆಗಬೇಕು, I P S ಆಗ್ಬೇಕಂತೇಳಿ.
ಇಲ್ಲ ಸರ್, ಆ ಥರ ಏನೂ ಇಲ್ಲ. ಸತ್ಯ ಧರ್ಮದಿಂದ ಸತ್ಪ್ರಜೆಯಾಗಿ ಬದುಕಿದ್ರೆ ಸಾಕು ಸರ್.
ಇಲ್ಲಾಂದ್ರೆ
ಎಷ್ಟು ಭೂಮಿ ಇದೆ ಮೇಡಮ್?
ಜಮೀನು ಎಷ್ಟಿದೆ?
ಜಮೀನು
ಜಮೀನು ಹತ್ತು ಎಕರೆ ಇದೆ ಸರ್.
ಯಾವೂರಲ್ಲಿ ಮೂಲ?
ಭದ್ರಾವತಿ, ಶಿವಮೊಗ್ಗ.
ಶಿವಮೊಗ್ಗ.
ಹಳ್ಳಿ ಬಂದ್ಬಿಟ್ಟು ಬಾಳೆಮಾರ್ನಹಳ್ಳಿ ಅಂತ.
ತಂದೆ ತಾಯಿ ಹೆಸರೇನ್ರಿ?
ತಂದೆ ಜ್ಯೋತಿ ಸಾಲೇರ ಎಸ್, ತಾಯಿ ಐಶ್ವರ್ಯ ಜಯ ಸಾಲೇರ.
ಮುಂದೆ ಏನು ಓದೋರು?
ಏನು ಇನ್ನೂ ಏನೂ ಪ್ಲ್ಯಾನ್ಸ್ ಇಲ್ಲ ಸರ್ ಸದ್ಯಕ್ಕೆ.
ಹಳ್ಳಿ ಯಾವುದಂದ್ರಿ?
ಬಾಳೆಮಾರನಹಳ್ಳಿ, ಅರಳಿಕೊಪ್ಪ ಗ್ರಾಮ.
ಎಷ್ಟು ಖುಷಿ ಆಗ್ತದೆ ಮೇಡಮ್ ಇವಾಗ?
ತುಂಬ ಖುಷಿ ಇದೆ ಸರ್.
ನಿರೀಕ್ಷೆ ಇತ್ತಾ ನಿಮಗೆ ಇಷ್ಟು ಸಿಗ್ಬೋದು ಅಂತ?
ಸರ್, ನಿರೀಕ್ಷೆ ಇತ್ತು, ಬಟ್ ಅದೇ ಅತಿಯಾದ ಆತ್ಮವಿಶ್ವಾಸ ಒಳ್ಳೇದಲ್ಲ ಅಂತ ಅಂದು ರಿಸಲ್ಟ್ ಬರೋ ತನಕ ಕಾದ್ವಿ ಸರ್.
ಅಲ್ಲ, ಡೈಲಿ ಎಷ್ಟು ಗಂಟೆ ಓದ್ತಾ ಇದ್ದಾರೆ?
ಈಗ ಓದಿನ ವಾತಾವರಣ ಇತ್ತಂತಂದಿದ್ರಿ, ಸೊ ಯಾವ ರೀತಿ ಸ್ಟಡೀಸ್ ಮಾಡ್ತಿದ್ರಿ? ಎಷ್ಟು ಟೈಮ್ ಓದ್ತಿದ್ರಿ?
ಸರ್, ಇಷ್ಟೇ ಟೈಮ್ ಅಷ್ಟೇ ಟೈಮ್ ಅಂತ ಏನಿಲ್ಲ ಸರ್. ಅವತ್ತಿಂದ ಅವತ್ತೇ ಮುಗಿಸ್ಬೇಕು ಅಂತಲೂ ಏನು ತಲೇಲಿ ಇಟ್ಕೊತಿರ್ಲಿಲ್ಲ. ಟೈಮ್ ಆದಾಗೆಲ್ಲ ಓದ್ ಓದ್ತಿದ್ದೆ ಅಷ್ಟೇ ಸರ್.
ಒಬ್ಬರೇ ಮಗಳ ನೀವು?
ಇಲ್ಲ, ತಮ್ಮ ಇದ್ದಾನೆ. ನಮ್ಮದು ಇದು ಕೂಡು ಕುಟುಂಬ.
Thank you madam.
Thank you sir.